ಮಹಾವಿಷ್ಣುವಿನ ಮೂರನೇ ಅವತಾರವಾದ ವರಾಹ ಅವತಾರ. ಬಹಳ ಬಹಳ ಹಿಂದಿನ ಕಾಲದಲ್ಲಿ, ಸತ್ಯಯುಗದಲ್ಲಿ ಪ್ರಪಂಚವು ಶಾಂತಿಯ ದೀಪದಂತೆ ಪ್ರಕಾಶಿಸುತ್ತಿತ್ತು. ಆ ಸಮಯದಲ್ಲಿ ಭೂಮಿಯು ದೇವತೆಗಳ ಆಭರಣವಾಗಿತ್ತು. ಎಲ್ಲೆಡೆ ಸತ್ಯ, ಧರ್ಮ ಮತ್ತು ಸಮಾಧಾನ ನೆಲೆಸಿದ್ದವು. ರಾಜರು ಧರ್ಮದ ಮಾರ್ಗದಲ್ಲಿ ನಡೆದು ಜನರ ಸುಖಕ್ಕಾಗಿ ರಾಜ್ಯವನ್ನು ನಡೆಸುತ್ತಿದ್ದರು. ನದಿಗಳು ಹಸನಾಗಿ ಹರಿಯುತ್ತಿದ್ದವು. ಪರ್ವತಗಳು ದೇವರ ಆಸನಗಳಂತೆ ಹೊಳೆಯುತ್ತಿದ್ದವು. ಆದರೆ ಶಾಂತಿಯ ನಡುವೆ ನಿಧಾನವಾಗಿ ಕತ್ತಲೆಯ ನೆರಳು ಆವರಿಸತೊಡಗಿತು. ಬ್ರಹ್ಮನಿಂದ ವರ ಪಡೆದ ಒಂದು ರಾಕ್ಷಸ, ಹಿರಣ್ಯಾಕ್ಷ, ತನ್ನ ಅಹಂಕಾರದಿಂದ ತ್ರಿಲೋಕವನ್ನೇ ಕಂಪಿಸುವ ಯೋಜನೆ ಮಾಡುತ್ತಿದ್ದನು. ಹಿರಣ್ಯಾಕ್ಷನು ಬ್ರಹ್ಮನಿಂದ ಅಮೋಘ ವರವನ್ನು ಪಡೆದನು. ಯಾರೂ ಅವನನ್ನು ಸೋಲಿಸಲಾರರು ಎಂಬ ದರ್ಪದಿಂದ ಅವನ ಹೃದಯದಲ್ಲಿ ಅಹಂಕಾರದ ಬೆಂಕಿ ಹೊತ್ತಿಕೊಂಡಿತು. ನಾನು ಈ ವಿಶ್ವದ ರಾಜನಾಗಬೇಕು, ಯಾರೂ ನನ್ನ ವಿರುದ್ಧ ನಿಲ್ಲಬಾರದು. ಈ ಚಿಂತನೆ ಅವನ ಮನಸ್ಸು ಸಂಪೂರ್ಣ ಆವರಿಸಿತು. ಅಹಂಕಾರದ ಪ್ರಭಾವದಲ್ಲಿ ಅವನು ತ್ರಿಲೋಕವನ್ನೇ ಕಂಪಿಸಿದನು. ದೇವತೆಗಳು ಭಯದಿಂದ ತಲೆಮರೆಸಿಕೊಂಡರು. ಕೊನೆಗೆ ತನ್ನ ಬಲವನ್ನು ತೋರಿಸಲು ಅವನು ಭೂಮಿಯನ್ನು ಸಮುದ್ರದ ಆಳಕ್ಕೆ ಎಳೆದು ಪಾತಾಳದಲ್ಲಿ ಮುಳುಗಿಸಿದನು. ಭೂಮಾತೆ ಕತ್ತಲೆಯೊಳಗೆ ಸಿಕ್ಕಿಹಾಕಿಕೊಂಡಳು. ಅವಳ ಆಕ್ರಂದನ ಧ್ವನಿ ದೇವಲೋಕವರೆಗೂ ಮೊಳಗಿತು. ಭೂಮಾತೆ ಪಾತಾಳದಲ್ಲಿ ಸಿಕ್ಕಿಹಾಕಿಕೊಂಡ ಸುದ್ದಿಯನ್ನು ಕೇಳಿ ದೇವತೆಗಳು ನಡುಗಿದರು. ಅವರ ಹೃದಯದಲ್ಲಿ ಭಯ ತುಂಬಿತು. ಈಗ ಲೋಕದ ಸ್ಥಿತಿ ಏನಾಗುವುದು ಎಂದು ಚಿಂತಿಸಿದರು. ಎಲ್ಲರೂ ವೈಕುಂಠಕ್ಕೆ ಧಾವಿಸಿ ಮಹಾವಿಷ್ಣುವಿನ ಮುಂದೆ ನಿಂತು ಪ್ರಾರ್ಥಿಸಿದರು. ಪ್ರಭು vishnu, ಭೂಮಾತೆ ನಮ್ಮ ತಾಯಿ. ಅವಳು ಪಾತಾಳದಲ್ಲಿ ಅಳುತ್ತಾಳೆ. ಅವಳಿಲ್ಲದೆ ಜೀವಿಗಳು ಬದುಕಲಾರರು. ದಯವಿಟ್ಟು ಅವಳನ್ನು ರಕ್ಷಿಸಿ. ವಿಷ್ಣುದೇವರ ಮುಖದಲ್ಲಿ ಶಾಂತ ನಗು ಮೂಡಿತು. ಅವರು ಕಣ್ಮುಚ್ಚಿ ಧ್ಯಾನಿಸಿದರು. ಕ್ಷಣ ಮಾತ್ರದಲ್ಲಿ ದಿವ್ಯ ಕಿರಣಗಳು ಅವರ ದೇಹದಿಂದ ಹೊಮ್ಮಿದುವು. ನಂತರ vishnu ನಿಧಾನವಾಗಿ ಹೇಳಿದರು, ಭಯಪಡಬೇಡಿ ದೇವತೆಗಳೇ, ಧರ್ಮವನ್ನು ಕಾಪಾಡುವುದು ನನ್ನ ಕರ್ತವ್ಯ. ನಾನು ತಕ್ಷಣ ಭೂಮಾತೆಯ ರಕ್ಷಣೆಗೆ ಬರುತ್ತೇನೆ. ದೇವತೆಗಳ ಪ್ರಾರ್ಥನೆ ಕೇಳಿದ ಮಹಾವಿಷ್ಣು ಕಣ್ಮುಚ್ಚಿದರು. ಅವರ ಧ್ಯಾನದಿಂದ ಒಂದು ದಿವ್ಯ ಶಬ್ದ ಮೂಡಿತು.
ಆ ಶಬ್ದ ಮೊದಲು ಸಣ್ಣ ಹುಲಿ ಶಬ್ದದಂತಿತ್ತು. ಆದರೆ ಕ್ಷಣಗಳಲ್ಲಿ ಅದು ಭೀಮಾಕಾರದ ನಾದವಾಗಿ ಬದಲಾಗಿತು. ಆ ಧ್ವನಿಯೊಡನೆ vishnu ವಿನ ಮೂಗಿನಿಂದ ಒಂದು ಚಿಕ್ಕ ಕಾಡು ಹಂದಿಯ ರೂಪ ಹೊರಬಂತು. ದೇವತೆಗಳು ಆಶ್ಚರ್ಯದಿಂದ ನೋಡುತ್ತಿದ್ದರು. ಆ ರೂಪ ಕ್ಷಣ ಕ್ಷಣಕ್ಕೆ ದೊಡ್ಡದಾಗುತ್ತಾ ಹೋಯಿತು. ಕಣ್ಣಿನ ಮೆರೆದಷ್ಟರಲ್ಲಿ ಅದು ಮಹಾವರಾಹನ ದೈವಿಕ ರೂಪ ಪಡೆದಿತು. ಕಪ್ಪು ಮಿನುಗುವ ಚರ್ಮ, ಚಂದ್ರನಂತೆ ಹೊಳೆಯುವ ಕಣ್ಣುಗಳು, ದಂತಗಳ ಮೇಲೆ ಪ್ರಕಾಶಿಸುತ್ತಿರುವ ದಿವ್ಯ ಕಿರಣಗಳು. ದೇವತೆಗಳು ಆನಂದದಿಂದ ಕೂಗಿದರು, ಜಯ ಜಯ ವರಾಹದೇವ! ವರಾಹದೇವನು ಗರ್ಜನೆ ಮಾಡುತ್ತಾ ಆಕಾಶವನ್ನು ಕದಡಿದನು. ಪಾತಾಳದತ್ತ ತೆರಳಲು ಸಿದ್ಧನಾದನು.
ವರಾಹದೇವನು ತನ್ನ ಮಹಾಶಕ್ತಿಯೊಂದಿಗೆ ಸಮುದ್ರದ ಆಳಕ್ಕೆ ನುಗ್ಗಿದರು. ನೀರಿನ ಹರಿವು ಮತ್ತು ಬಲವಾದ ಅಲೆಗಳ ನಡುವೆ ಪಾತಾಳದ ಕತ್ತಲೆ ಅವರ ಕಣ್ಣಲ್ಲಿ ನೋಡಲೂ ಸಾಧ್ಯವಾಗುತ್ತಿತ್ತು. ಅವರು ತೀಕ್ಷ್ಣ ದೃಷ್ಟಿಯಿಂದ ನೋಡಿದರು. ಅಲ್ಲಿ ಕತ್ತಲೆಯ ಮಧ್ಯೆ ಭೂಮಾತೆ ಸುತ್ತಲೂ ಮಣ್ಣು ಮತ್ತು ಕಲ್ಲು ತುಂಬಿಕೊಂಡು ಸಿಕ್ಕಿಹಾಕಿಕೊಂಡಿದ್ದರು. ಅವರ ಮುಖವು ಕಣ್ಣೀರಿನಿಂದ ಹೊಳೆಯುತ್ತಿದ್ದರೂ ಧೈರ್ಯವನ್ನು ತೋರಿಸುತ್ತಿದ್ದರು. ವರಾಹನು ನಿಧಾನವಾಗಿ ಅವರತ್ತ ಹೋದರು. ದಂತಗಳ ಮೇಲೆ ನಯವಾಗಿ ಅವರನ್ನೆತ್ತಿಕೊಂಡು ಪ್ರೀತಿ ಮತ್ತು ಕರುಣೆ ತುಂಬಿದ ಕಣ್ಮುಚ್ಚಿನ ನಗು ಪ್ರದರ್ಶಿಸಿದರು. ಭೂಮಾತೆ ಆಶ್ಚರ್ಯದಿಂದ ಮಾತನಾಡಿದರು, ಪ್ರಭು, ನೀವು ಬಂದಿದ್ದೀರಿ, ನಾನು ಬದುಕಿದ್ದೇನೆ.
ಹಿರಣ್ಯಾಕ್ಷನು ವರಾಹನನ್ನು ನೋಡಿದರೆ ಆಕ್ರೋಶದಿಂದ ಗರ್ಜಿಸಿದನು, ಓ vishnu, ನೀನು ನನ್ನ ಎದುರಾಗಿ ಬಂದಿರುವೆ, ನಿನ್ನ ಅಂತ್ಯ ಖಚಿತ. ವರಾಹನು ಶಾಂತ ನಗುತ್ತಾ ಹೇಳಿದರು, ಅಧರ್ಮದ ಅಂತ್ಯ ಖಚಿತ ಹಿರಣ್ಯಾಕ್ಷ. ತಕ್ಷಣವೇ ಭೀಮಾಕಾರ ಯುದ್ಧ ಆರಂಭವಾಯಿತು. ವರಾಹನ ದಂತಗಳು ಮತ್ತು ಹಿರಣ್ಯಾಕ್ಷನ ಗದೆಗಳು ಅಡ್ಡಿಪಡಿಸುತ್ತಾ ಆಳವಾದ ಸಮುದ್ರದಲ್ಲಿ ಅಲೆಗಳು ಉಂಟಾದವು. ನೀರು ಚಳಿದಂತೆ ಚಕಮಕಿ ಮೂಡಿತು. ಪ್ರತಿ ಹೊಡೆತದಿಂದ ವಿದ್ಯುತ್ ಹರಿಯುತ್ತಾ ಪಾತಾಳವೇ ಕಂಪಿಸಿತು. ದೇವತೆಗಳು ಮೇಲಿಂದ ನೋಡುವಾಗ ಅವರ ಹೃದಯವು ಒಣಗಿತು, ಧರ್ಮ ಮತ್ತು ಅಧರ್ಮದ ನಡುವಣ ಯುದ್ಧವನ್ನು ನೋಡಿ.
ಕೊನೆಗೆ ವರಾಹನು ತೀವ್ರ ಬಲದಿಂದ ಹಿರಣ್ಯಾಕ್ಷನ ಹೃದಯಕ್ಕೆ ಹೊಡೆದನು. ಹಿರಣ್ಯಾಕ್ಷನು ಕೂಗುತ್ತ ನೆಲಕ್ಕೆ ಉರುಳಿದನು. ಅವನ ದುರಾತ್ಮ ಶಕ್ತಿ ನಾಶವಾಯಿತು ಮತ್ತು ಲೋಕದಲ್ಲಿ ಶಾಂತಿ ಸ್ಥಾಪವಾಯಿತು. ದೇವತೆಗಳು ಹರ್ಷದಿಂದ ಘೋಷಿಸಿದರು, ಜಯ ವರಾಹದೇವ, ಧರ್ಮದ ಜಯವಾಗಲಿ. ಸಮುದ್ರದ ಅಲೆಗಳು ಶಾಂತವಾಯಿತು. ಆಕಾಶವು ಮಿಂಚು ಹಾಯಿಸಿತು. ಪುಷ್ಪವೃಷ್ಟಿಯಿಂದ ಎಲ್ಲೆಡೆ ಸೌಭಾಗ್ಯ ಹರಿಯಿತು. ಭೂಮಾತೆ ಪುನಃ ಜೀವಂತಲಾಗಿ ಪ್ರಕಾಶಿಸುತ್ತಿದ್ದಳು. ವರಾಹದೇವನು ಶಾಂತವಾಗಿ ನಿಂತು ಧರ್ಮದ ಪರಿಪೂರ್ಣತೆಯನ್ನು ದೃಢಪಡಿಸಿದರು.
ವರಾಹದೇವನು ಭೂಮಾತೆಯನ್ನು ತಮ್ಮ ದಂತಗಳ ಮೇಲೆ ಎತ್ತಿಕೊಂಡು ಸಮುದ್ರದ ಆಳದಿಂದ ಹೊರಬಂದರು.
ಅವರು ಭೂಮಿಯನ್ನು ತನ್ನ ಸ್ಥಳದಲ್ಲಿ ಸ್ಥಾಪಿಸಿದರು. ಭೂಮಾತೆ ಪುನಃ ಜೀವಂತಳಾಗಿ ಹಸಿರಿನಿಂದ ಕಂಗೊಳಿಸುತ್ತಿದ್ದಳು. ನದಿಗಳು ಹರಿಯಲು ಪ್ರಾರಂಭಿಸಿದವು. ಪರ್ವತಗಳು ಹೊಳೆಯುತ್ತ ವನಗಳು ಪುನಃ ಅರಳಿದವು. ದೇವತೆಗಳು ಹರ್ಷದಿಂದ ಮೈಮುಚ್ಚಿ ವೈಕುಂಠದಿಂದ ಕೃತಜ್ಞತೆಯ ಧ್ವನಿ ಹೊರಡಿಸಿದರು. ಜಯ ವರಾಹದೇವ, ನಿಮ್ಮ ಶಕ್ತಿ ಧರ್ಮವನ್ನು ಉಳಿಸಿದೆ. ವರಾಹದೇವನು ಶಾಂತವಾಗಿ ನಿಂತು ಹೇಳಿದರು, ಧರ್ಮವನ್ನು ಕಾಪಾಡುವುದು ನನ್ನ ಕರ್ತವ್ಯ. ಯಾವಾಗಲಾದರೂ ಅಧರ್ಮ ಹೆಚ್ಚಾದರೆ ನಾನು ಪುನಃ ಅವತಾರ ತಾಳುತ್ತೇನೆ.
ವರಾಹ ಅವತಾರವು ದೇವರ ಕರುಣೆ ಮತ್ತು ಶಕ್ತಿಯ ಪ್ರತೀಕವಾಗಿದೆ. ಈ ಕಥೆ ನಮಗೆ ಹೇಳುತ್ತದೆ, ಯಾವಾಗಲೂ ಸತ್ಯ ಮತ್ತು ಧರ್ಮವೇ ಜಯಶಾಲಿ. ಅಧರ್ಮ ಎಷ್ಟು ಬಲವಾದರೂ ದೈವಶಕ್ತಿ ಅಂತಿಮವಾಗಿ ಗೆಲ್ಲುತ್ತದೆ. ನಾವು ಯಾವಾಗಲೂ ಸತ್ಯವನ್ನು ಪಾಲಿಸಬೇಕು, ಧರ್ಮದ ಮಾರ್ಗದಲ್ಲಿ ನಡೆದುಕೊಳ್ಳಬೇಕು. ಧರ್ಮದ ಮೇಲೆ ನಂಬಿಕೆ, ಶ್ರದ್ಧೆ ಮತ್ತು ಶಕ್ತಿ, ಇವು ಪ್ರಪಂಚದ ನಿಜವಾದ ಶಕ್ತಿ. ದೇವತೆಗಳು ಮತ್ತೆ ಜಯದ ಘೋಷಣೆ ಮಾಡಿದರು. ಜಯ ವರಾಹದೇವ, ಧರ್ಮದ ಜಯವಾಗಲಿ.